ಇದು ನೀವು ಏನು ಲಾ ಆ ಪದಗಳನ್ನು ಬಳಸಿದ್ರಿ, ಕಾಮನ್ ಮ್ಯಾನ್ಗೆ ನನಗೇನು ಲಾಭ ಆಗುತ್ತೆ ಅಥವಾ ನನಗೇನು ಇದರಿಂದ ಉಪಯೋಗ ಆಗುತ್ತೆ ಅಂತ ಪ್ರಶ್ನೆ ಕೇಳುವಂಥ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಿ?
ಹ್ಮ್ ಹ್ಮ್ ಹಾಂ. ಈಗ ಈ ಅಪರಾಧಿಕ ಕಾನೂನು ಅನ್ನೋದು ಮಾಡಿರೋದೇ ಜನರ ಒಂದು ಸುರಕ್ಷತೆಗೋಸ್ಕರ. ಕಾನೂನಿನ ಮೂಲ ಉದ್ದೇಶನೇ ಮಾನವನ ವರ್ತನೆಯನ್ನ ನಿಯಂತ್ರಣ ಮಾಡೋದು. ಯಾಕೆ ಅಂದರೆ ಕಾನೂನು ಹೇಳೋದೇನು ಅಂದರೆ, ಮಾನವ ಹುಟ್ಟಿದಾಗ ಒಳ್ಳೆಯವನೇ ಆಗಿರ್ತಾನೆ, ಆಮೇಲೆ ಅವನು
ಸಂದರ್ಭಗಳು ಸನ್ನಿವೇಶಗಳು ಹಾಗೆ ಮಾಡುತ್ತೆ.
ದುಷ್ಟನಾಗ್ತಾನೆ.
ಹಾಂ
ಆ ದುಷ್ಟತನವನ್ನು ಅವನಿಂದ ಹೋಗಲಾಡಿಸ್ಬೇಕು ಅಂದರೆ ಕಾನೂನು ದುಷ್ಟತನನೇ ತೋರಿಸ್ಬೇಕು ಅಂತ.
ಹ್ಞೂ
ಈಗ ಏನು ಅಂದರೆ ಪನಿಷ್ಮೆಂಟ್ ಅಂದರೆ ಏನು, ಅದು ಒಂಥರ ಇನ್ನೊಬ್ರಿಗೆ ಹಿಂಸೆ ಕೊಡೋದೇ ಅಲ್ವಾ?
ಹ್ಞೂ
ಜೈಲಲ್ಲಿ ಹಾಕ್ತೀನಿ, ನಿನಗೆ ದಂಡ ಕಟ್ಟಿಸ್ಕೋತೀನಿ ಅಂದರೆ ಅದು ಒಂಥರ ಹಿಂಸೆನೆ, ಅಂದರೆ ಅದು ದುಷ್ಟತನನೇ.
ಹ್ಞೂ
ಆದರೆ ಕಾನೂನು ಏನು ಮಾಡುತ್ತೆ, ಅದು ನೆಸೆಸರಿ ಅಂತ ಹೇಳ್ತೀವಿ, ನೆಸೆಸರಿ ಇವಿಲ್ ಅಂತ ಹೇಳ್ತೀವಿ.
ಹ್ಞೂ
ಆ ರೀತಿಯಾಗಿ ಅಪರಾಧಿಕ ಕಾನೂನುಗಳೇನಿದ್ದಾವೆ, ಈ ಭಾರತ ದಂಡ ಸಂಹಿತೆ ಏನಿತ್ತು, ನಮಗೆ ಕಾಮನ್ ಆಗಿ ಯಾರನ್ನೇ ಕೇಳಿದ್ರು ನಿಮಗೆ ಭಾರತ ದಂಡ ಸಂಹಿತೆಯಲ್ಲಿ ಯಾವ ಸೆಕ್ಷನ್ ಗೊತ್ತಿದೆ ಅಂತ ಕೇಳಿದ್ರೆ IPCಯಲ್ಲಿ ಇಮಿಡಿಯೇಟ್ ಆನ್ಸರ್ ಬರ್ತಿತ್ತು 420 ಅಂತ.
ಹ್ಞೂ
ಯಾಕೆ ಅಂದರೆ ಮೋಸ ಹೋಗೋ ಜನ ಜಾಸ್ತಿ, ಮೋಸ ಮಾಡೋ ಜನನೂ ಜಾಸ್ತಿ.
ಜಾಸ್ತಿ.
ಉಳಿದಿದ್ದು ಯಾವ ಸೆಕ್ಷನ್ಗಳಷ್ಟು ಕಾಮನ್ ಆಗಿ ಸಿಗಲ್ಲ.
ಓಕೆ
ಆದರೆ ಈ ನಾವು ಒಂದು ಅಪರಾಧಿಕ ಕಾನೂನು ಅಂತ ನೋಡಿದಾಗ ಅಪರಾಧವನ್ನು ಹಿಮ್ಮೆಟ್ಟಿಸೋದು, ಸಾಮಾನ್ಯ ಜನಕ್ಕೆ ಏನು ಲಾಭ ಆಗುತ್ತೆ ಅಥವಾ ಸಾಮಾನ್ಯ ಜನ ಯಾವ ರೀತಿ ತಿಳ್ಕೊಳ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಕಾನೂನಿನ ಬಳಕೆ ಸಮಾಜಕ್ಕಾಗಬೇಕು, ಅದು ಮೂಲ ಉದ್ದೇಶ. ಇದೇನು ಈ ಭಾರತ ದಂಡ ಸಂಹಿತೆಗೇನು ಅಮೆಂಡ್ಮೆಂಟ್ ತರಬೇಕು, ತಿದ್ದುಪಡಿಗಳನ್ನು ತರಬೇಕು ಅಂದಿದ್ದು ತುಂಬ ಹಿಂದಿಂದನೇ ಶುರುವಾಯಿತು. ಅದು 1990ನೇ ಇಸ್ವಿಯಲ್ಲಿನೇ ಶುರುವಾಗಿತ್ತು.
ಓಕೆ.
ಆದರೆ ಅದಕ್ಕೆ ಚಾಲನೆ ಸಿಕ್ಕಿರಲಿಲ್ಲ. ಯಾವಾಗ 2012ರಲ್ಲಿ ಇದ್ರ ಬಗ್ಗೆ ಯೋಚನೆ ಮಾಡಲೇಬೇಕು ಅನ್ನುವಂಥ ಅಂಶ ಬಂತು.
ಹ್ಞೂ ಹ್ಞೂ
ಮೊದಲು ಅಲ್ಲೊಂದು ಎಲ್ಲರ ಗಮನದಲ್ಲಿರ್ಬೋದು, ಒಂದು ಇನ್ಸಿಡೆಂಟ್ ಆಗುತ್ತೆ ದೆಹಲಿಯಲ್ಲಿ.
ಹ್ಞೂ
ಡಿಸೆಂಬರ್ 7ನೇ ತಾರೀಕು ಒಂದು ಚಲಿಸುವ ಬಸ್ನಲ್ಲಿ ನಿರ್ಭಯ ಅನ್ನುವಂಥ ಒಂದು ಹೆಣ್ಣು ಮಗಳದ್ದು ಅಪಹರಣ ಆಗುತ್ತೆ ಮತ್ತು ಅವಳನ್ನ ರೇಪ್ ಮಾಡಿ ಆಚೆ ಹಾಕ್ತಾರೆ, ಅತ್ಯಾಚಾರ ಮಾಡಿ.
ನಿರ್ಭಯ ಪ್ರಕರಣ. ಹಾಂ, ಹೌದು.
ಅವಾಗ ಏನಾಯಿತು ಅಂದರೆ, ಪೂರ್ತಿಯಾಗಿ ಭಾರತ ದಂಡ ಸಂಹಿತೆಯಲ್ಲಿ ಏನು ಸೆಕ್ಷನ್ ಇತ್ತು ಅದು ಡಿಸೆಂಬರ್ 7, 2012ರಲ್ಲಿ ಆಗುತ್ತೆ ಆ ಘಟನೆ.
ಹ್ಞೂ
ಅಲ್ಲಿವರೆಗೂ ನಾವು 1860ರಲ್ಲಿ ಏನು ಅತ್ಯಾಚಾರಕ್ಕೆ ವ್ಯಾಖ್ಯಾನ ಇತ್ತು, ಅದಕ್ಕೆ ಪನಿಷ್ಮೆಂಟ್ ಏನಿತ್ತು ಅದೇ ಇತ್ತು ಭಾರತ ದಂಡ ಸಂಹಿತೆಯಲ್ಲಿ.
ಹ್ಞೂ
ಈ ಇನ್ಸಿಡೆಂಟ್ ಯಾವಾಗತ್ತೆ, ಈ ಪ್ರಕರಣ ಯಾವಾಗತ್ತೆ, ಅವಾಗ ಇಮ್ಮಿಡಿಯೇಟ್ ಆಗಿ JS Verma committee ಅವ್ರ ಜಡ್ಜ್ ಅಡಿಯಲ್ಲಿ ಕಮಿಟಿ ಸೆಟ್ ಆಗುತ್ತೆ. ಆ ಕಮಿಟಿ ರಿಪೋರ್ಟ್ ಕೊಡುತ್ತೆ. ಫೆಬ್ರವರಿಯಲ್ಲಿ ಅಮೆಂಡ್ಮೆಂಟ್ ತೊಗೊಂಬರ್ತಾರೆ.
ಹ್ಞೂ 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 ಹ್ಞೂ
ಇಡೀಯಾಗಿ ಆ ಸೆಕ್ಷನ್ನೇ ಬದಲಾಗಿ ಹೋಗುತ್ತೆ.
ಓಕೆ.
375 ಸೆಕ್ಷನ್ ಏನಿದೆ ಅದು ಪೂರ್ತಿಯಾಗಿ ಬದಲಾಗಿ ಹೋಗುತ್ತೆ.
ಹ್ಞೂ
ಏನು ಅಂದರೆ ಅತ್ಯಾಚಾರ ಅನ್ನೋದು ಈವನ್ ನಿಮ್ಮ ಅಲ್ಲಿ ಹಳೇದ್ರಲ್ಲಿ ಹೇಳಿದಂಥದ್ದು ಅತ್ಯಾಚಾರ ಅಲ್ಲ, ನೀವು ಹೆಣ್ಣು ಮಗಳನ್ನ ಮುಟ್ಟೋಕೆ ಹೋಗ್ತೀರಿ ಅಥವಾ ಅವಳನ್ನ ಏನಾದ್ರು ಇದು ಮಾಡ್ತೀರಿ ಅನ್ನೋದಾದ್ರೂ ಕೂಡ ಅದನ್ನು ಅತ್ಯಾಚಾರ ಅಂತ ಪ್ರಕರಣ ಅಂತ ಪರಿಗಣಿಸ್ಬೇಕು.
ಹ್ಞೂ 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 ಅಂದರೆ ನಿರ್ಭಯಾ ಪ್ರಕರಣದ ನಂತರ ಆದಂತಹ ಏನು ಸಮಿತಿಯ ಅನುಮೋದನೆಯ ಮೂಲಕ, ಅಂದರೆ ಅವರ ರಿಪೋರ್ಟ್ಸ್ ಮೂಲಕ ಅದನ್ನು ಅನುಮೋದನೆ ಮಾಡಿ ಈ ರೀತಿ ಬದಲಾವಣೆ ಕಾರಣ ಆಯಿತು.
ಹಾಂ, ಬದಲಾವಣೆ. ಹ್ಞೂ.